ಯಾಕಂದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಅವ್ರ ಜನಪ್ರಿಯತೆ ನೋಡಲಾರ್ದಕ್ಕೆ, ತಾಳಲಾರ್ದಕ್ಕೆ ಅವ್ರು ಯಾವ್ದೋ ಹಗರಣದಲ್ಲಿ ಸಿಕ್ಕಾಕೊಂಡಿಲ್ಲ.
ಹುಬ್ಬಳ್ಳಿಯಿಂದ ಅಹಿಂದ ಸಂಘಟನೆಯನ್ನ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದ್ರು 2013ರ ಪೂರ್ವದಲ್ಲಿ.
ಆದ್ರೂ ಒಂದ್ ಏನೋ ಒಂದು ಮೂಡ ಹಗರಣವನ್ನು ವಿಷಯ ಇಟ್ಕೊಂಡು ಮುಂದೆ ಇಟ್ಟುಕೊಂಡು ಅವ್ರಿಗೆ ರಾಜೀನಾಮೆ ಕೇಳೋ ಪರಿಸ್ಥಿತಿ ಇವತ್ತು ಅವು ಎರಡು ಪಕ್ಷಗಳಿಗೆ ಇದಾವೆ.
ಈಗ ಅವರ ಮೇಲೆ ಮೂಡ ಹಗರಣದ ಒಂದು ಕಪ್ಪು ಛಾಯೆ ಬಂದಿದೆ. ಅದಕ್ಕೆ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೋರಿ ರಾಜ್ಯದಲ್ಲಿರುವಂತಹ ಒಟ್ಟು ಅಹಿಂದ ಸಮುದಾಯ ನಾಳೆ ಸಾಯಂಕಾಲ 4 ಗಂಟೆಗೆ ಫ್ರೀಡಂ ಪಾರ್ಕ್ದಲ್ಲಿ ಸಾವಿರಾರು ಸಂಖ್ಯೆಯೊಳಗೆ ಸೇರ್ತಾ ಇದ್ದಾರೆ.
ಯಾಕಂದ್ರೆ ಇವತ್ತು ದೇಶದೊಳಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜನಪ್ರಿಯ ಸ್ಥಿತಿ ಅಲ್ಲ, ಅಷ್ಟ ಜನಪ್ರಿಯತೆ ನಮ್ಮ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯ ಇದೆ. ಯಾಕಂದ್ರೆ ಅವ್ರಿಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಎರಡನೇ ಸ್ಥಾನ ಎರಡನೇ ಬಾರಿಗೆ ಆಗಿದ್ದಾರೆ.
ಅದಕ್ಕೆ ಚಾಲನೆ ಕೊಡುವುದರ ಸಲುವಾಗಿ ಹುಬ್ಬಳ್ಳಿಯಿಂದ ನೂರಾರು ಸಂಖ್ಯೆಯೊಳಗೆ ವಾಹನಗಳು ಹೋಗ್ತಾ ಇದ್ದಾವೆ.
ಅವ್ರು ಇಳಿಸುವ ಸಂಬಂಧ ಇದೊಂದು ಕುತಂತ್ರ ನಡೆದೈತಿ. ಇದರಿಂದ ಇಡೀ ಕರ್ನಾಟಕ ರಾಜ್ಯದ 76% ಅಹಿಂದ ನಾಯಕರು, ಅಹಿಂದ ಜನರು ಏನಿದಾರಲ್ಲ ಅವ್ರ ಹಿಂದಿದೆ.
ಆ ವಾಹನಗಳಿಗೆ ನಾವು ಚಾಲನೆ ಕೊಡ್ತಾ ಇದ್ದೇವೆ. ನಿಜವಾಗಿಯೂ ಸಂವಿಧಾನದ ಶಿಲ್ಪಿ ಮತ್ತು ಸಂವಿಧಾನದ ತಂದೆ ಅಂತ ಏನು ಕರಿತೀವಿ ಡಾಕ್ಟರ್ BR Ambedkar ಅವರು ಹಾಕಿಕೊಟ್ಟಿರುವಂತಹ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ಮಾನ್ಯ ಸಿದ್ದರಾಮಯ್ಯನವರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ರಾಜೀನಾಮೆ ಕೊಡ್ಲಿಕ್ಕೆ ಕೇಳಲಿಕ್ಕೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರ ಒಂದು ಕುತಂತ್ರಗಳಿಂದ ಇವತ್ತು ಇಷ್ಟೊಂದು ಆಗ್ತಾ ಇದೆ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಿಂದ ಅವರು ಅಹಿಂದ ಕಟ್ಟಿದ್ರು.
2 ಸರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ.
ಅದೇ ಇವತ್ತು ಕೆಟ್ಟ ಪರಿಸ್ಥಿತಿ ಬಂದಾಗೂ ಹುಬ್ಬಳ್ಳಿಯಿಂದ ಪ್ರಾರಂಭ ಮಾಡಿದ್ರು ನಾವು ಹೋರಾಟ.
ಅವರಿಗೆ ಸಾಮಾಜಿಕವಾಗಿ ಮತ್ತು ಬಡವರ ಬಗ್ಗೆ ಬದ್ಧತೆ ಇದೆ.
ಇವತ್ತು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಾರ್ದು ಅನ್ನುವಂತ ವಿಚಾರ ಇಟ್ಕೊಂಡು ಇವತ್ತು ಜನಜಾಗೃತಿ ಮಾಡುವ ಮೂಲಕ ಬೆಂಗಳೂರು ತಲುಪುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ.
ಆ ಒಂದು ಹಿನ್ನೆಲೆಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟು ಕರ್ನಾಟಕದ ಜನತೆ ಅವ್ರ ಹಿಂದಿದೆ ಅನ್ನುವಂಥ ಸಂದೇಶ ಹೋಗಲಿ ಅನ್ನೋ ಕಾರಣಕ್ಕೆ ಇವತ್ತಿನ ದಿವಸ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಎಲ್ಲಾ ಪಕ್ಷದಲ್ಲಿ ಇರುವಂತ ಅಹಿಂದ ನಾಯಕರು.
ಮಾತಾಡಿ ಸರ್.
ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಡಲು ಕರ್ನಾಟಕ ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ ಹುಬ್ಬಳ್ಳಿಯಿಂದ ಬೆಂಗಳೂರವರೆಗೆ ಜಾಥಾವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಿದ್ದರಾಮಯ್ಯನವರು ಈ ಕಾಟಕನ್ನ ನಾಟಕನ್ನಂತ ಧೀಮಂತ ನಾಯಕರು, ಸ್ವಚ್ಛ ರಾಜಕಾರಣಿಗಳು. ಇದಕ್ಕೆ ಅವರು ಯಾವುದೇ ತಪ್ಪನ್ನ ಮಾಡಿಲ್ಲ. ಅವರು ನಿರಪರಾಧಿಗಳು. 5 ವರ್ಷ ಅವರು ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕಂತಕ್ಕಂಥ ಆಸೆ ಇಟ್ಕೊಂಡು ಕರ್ನಾಟಕದ ಜನತೆ ಅವರು ಸಂಪೂರ್ಣವಾಗಿ ಬಹುಮತವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರಿಂದ ಸಮಸ್ತ ಕರ್ನಾಟಕದ ಅಹಿಂದ ವರ್ಗದ ಜನತೆ ಐತಿ. ಆಮೇಲೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಇವ್ರು ಕೊಡ್ತಾ ಹೋದ್ರ ಬಿಟ್ರೆ ಮುಂದಿನ ದಿನಮಾನದಲ್ಲಿ ಅಹಿಂದ ವರ್ಗದ ಜನರು ಗರ್ಜನೆ ಮಾಡ್ಬೇಕಾಗ್ತೈತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೀವಿ. ಮುಂದೆ ಚಿತ್ರದುರ್ಗದಲ್ಲಿ ವಾಸ್ತವ್ಯ ಮಾಡಿ ನಾಳೆ ನಾವು ಬೆಂಗಳೂರನ್ನ ಫ್ರೀಡಂ ಪಾರ್ಕ್ 5 ಗಂಟೆಗೆ ನಾವು ಮುಟ್ತಾ ಇದ್ದೀವಿ.
5 ಗಂಟೆ.
ನಾವು ಹುಬ್ಬಳ್ಳಿಯಿಂದ ಹೋಗ್ತಾ ಇದ್ದೀವಿ ಅಂತ ಅದು ಮುಂದೆ ಹೋಗ್ತಾ ಸಾವಿರಾರು ಗಟ್ಟಲೆ ಜನ ಕೊಡ್ತಾ ಇದ್ದಾರೆ.
ಎಷ್ಟು ಜನ?
ಸಾವಿರಾರು ಗಟ್ಟಲೆ ಜನ, ಸಾವಿರಾರು.
ಓಕೆ, ತುಂಬ.